ಒಂದಿನ ಪಿಂಕಿ ಪಕ್ಷಿ ಆಹಾರವನ್ನು ಹುಡುಕುತ್ತಾ ಒಂದು ತೋಟದೊಳಗಡೆ ಹೋಗುತ್ತೆ. ಅಲ್ಲಿ ಎಲ್ಲಾ ಹಣ್ಣುಗಳು ಇದ್ವು. ಅರೇ ವಾ, ಈ ತೋಟದಲ್ಲಿ ಎಲ್ಲಾ ರಕವಾದ ಹಣ್ಣುಗಳಿವೆ. ಈ ತೋಟದ ಬಗ್ಗೆ ನಂಗೆ ಗೊತ್ತೇ ಇರ್ಲಿಲ್ಲ. ಅದು ಒಂದು ಲಿಚ್ಚಿ ಮರದ ಮೇಲೆ ಕುತ್ಕೊಂಡು ತಿನ್ನಕ್ ಶುರು ಮಾಡತ್ತೆ. ಆಗ ಒಂದು ದೊಡ್ಡ ಕೈ ಬರುತ್ತೆ. ಆಮೇಲೆ ಅದನ್ನ ಹಿಡ್ಕೊಂಡ್ಬಿಡುತ್ತೆ. ಅಯ್ಯೋ, ಯಾರು? ಅದು ನೋಡುತ್ತೆ, ಆ ಕೈ ಒಂದು ದೊಡ್ಡ ರಾಕ್ಷಸನದು.
<laughs> ಈ ಗಾರ್ಡನ್ ನಂದು. ಇಲ್ಲಿಯ ಹಣ್ಣುಗಳನ್ನ ತಿಂದು ನೀನ್ ಸರಿ ಮಾಡಿಲ್ಲ. ನೀನಿಲ್ಲಿಂದ ಇನ್ನೂ ಹೋಗೋ ಹಾಗಿಲ್ಲ, ಹೋಗೋ ಹಾಗಿಲ್ಲ. <laughs>
ಕೋಳಿಯ ಕೂಗು ಕೇಳಿ ಲಾಲಿ ಪಕ್ಷಿ ನಿದ್ದೆಯಿಂದ ಎದ್ದೊಳುತ್ತೆ. ಈ ಕೋಳಿ ಇದೆ ಅಲ್ವಾ, ಬೆಳಗ್ ಬೆಳಗ್ಗೆ ಕೂಗಿ ನನ್ನನ್ನ ಎಬ್ಸ್ಬಿಡುತ್ತೆ. ಇಡಿಯಟ್. ಈಗ ಅದು ಆಹಾರ ಹುಡ್ಕೊಂಡು ಹೋಗುತ್ತೆ, ಆದ್ರೆ ಅದಕ್ಕೆ ಆಹಾರನೇ ಸಿಗೋದಿಲ್ಲ. ಏನಾಯ್ತು ನಮ್ಮ ಈ ತೋಟಕ್ಕೆ? ಯಾವ ಮರದಲ್ಲೂ ನನಗೆ ಯಾವ ಒಂದು ಹಣ್ಣು ಕಾಣಿಸ್ಕೋತಾ ಇಲ್ಲ. ನನ್ನ ಹಸಿವನ್ನು ನಾನು ಹೆಂಗೆ ತೀರಿಸ್ಕೊಳ್ಳೋದು? ಆಗ ಚಿಂಕಿ ಮತ್ತೆ ಮಿಟ್ಟು ಪಕ್ಷಿ ಬರ್ತವೆ.
ಏನ್ ಲಾಲಿ, ಒಬ್ಬೊಬ್ಳೆ ಮಾತಾಡ್ತಿದ್ದೀಯಾ?
ಇನ್ನೇನ್ ಮಾಡೋದು? ನಮ್ಮ ಕಾಡಲ್ಲಿ ಇವಾಗ ತಿನ್ನಕ್ಕೆ ಏನೂ ಇಲ್ಲ. ನಾವು ಹಸಿವಿನಿಂದ ನರಳಾಡಿ ಸಾಯ್ಬೇಕನ್ಸುತ್ತೆ. ಅದೇ ಸಮಯದಲ್ಲಿ ಮೋಂಟು ಕೋತಿ ಕೂಡ ಅಲ್ಲಿಗೆ ಬರ್ತಾನೆ.
ಇಲ್ಲ, ಹೊಟ್ಟೆ ಹಸಿವಿಂದ ಸಾಯ್ಬೇಕಂತಿಲ್ಲ. ಈಗಷ್ಟೇ ನನಗೊಂದು ಜಾಗದ ಬಗ್ಗೆ ಗೊತ್ತಾಗಿದೆ. ಅಲ್ಲಿ ಎಲ್ಲ ಬಗೆಯ ಹಣ್ಣಿದ್ಯಂತೆ.
ಮತ್ತೆ ಯಾಕ್ ತಡ, ಬಾ ಈಗ್ಲೇ ಹೋಗೋಣ ಹಂಗಂತ ಅನ್ಕೊಂಡು ಎಲ್ಲಾರು ಸೇರಿ ಆ ತೋಟಕ್ಕೆ ಹೋಗ್ತಾರೆ. ಅಲ್ಲಿ ಹಣ್ಣುಗಳನ್ನ ನೋಡಿ ಅವರು ಆಶ್ಚರ್ಯ ಪಡ್ತಾರೆ.
ಅರೆ ವಾ, ಇಷ್ಟೊಂದು ಮರ ಹಣ್ಣುಗಳ!
ಮೋಂಟು ಕೋತಿ ಬಾಳೆಹಣ್ಣು ಕಿತ್ಕೊಳ್ಳೋಕೆ ಹತ್ಬಿಡ್ತಾನೆ. ಲಾಲಿ ಮತ್ತೆ ಚಿಂಕಿ ಪಕ್ಷಿ ಆಪಲ್ ಮರದ ಮೇಲೆ ಹತ್ತಿ ಆಪಲ್ ತಿಂತಾ ಇರ್ತಾರೆ. ಮತ್ತೆ ಮಿಟ್ಟು ಚೇಪೆಕಾಯಿ ತಿಂತಾ ಇರುತ್ತೆ. ಹಾಗಾದ್ರೆ ನಾವ್ ಇಲ್ಲೇ ದಿನ ಬಂದು ತಿನ್ಬೋದನ್ಸುತ್ತೆ. ಅರೇ ಬೇಡ, ನಿಲ್ಲಿ, ಆ ಥರ ಮಾಡ್ಬೇಡಿ. ಹಂಗ್ ಮಾಡಿದ್ರೆ ಆಮೇಲೆ ನಿಮ್ ಪ್ರಾಣಕ್ಕೆ ಅಪಾಯ. ಎಲ್ಲರ ದೃಷ್ಟಿ ಅಲ್ಲೇ ಕಟ್ಟಾಕಿರುವ ಚಿಂಕಿ ಪಕ್ಷಿ ಮೇಲೆ ಬೀಳುತ್ತೆ. ಅರೆ, ನಿನ್ನನ್ನ ಯಾರಲ್ಲಿ ಕಟ್ಟಾಕಿರೋದು? ಈ ತೋಟದಲ್ಲಿ ಮೂರು ಕಣ್ಣಿನ ರಾಕ್ಷಸನಿದಾನೆ. ಈ ತೋಟಕ್ಕೆ ಜಂತು ಪಕ್ಷಿ ಯಾವತ್ ಬಂದ್ರೂ ಅವ್ರನ್ನ ತಿನ್ಬಿಡುತ್ತೆ.
ಈ ವಿಷಯ ಆಗಿದ್ರೆ ನೀನ್ ಹೇಗ್ ಬದುಕಿದ್ದೀಯಾ?
ನನ್ ಜಾಗಕ್ಕೆ ಯಾರು ಬಂದಿದ್ದಾರೆ? ಈಗ್ಲೇ ಅವನನ್ನ ತಿಂದು ಮುಗಿಸ್ತೀನಿ.
ಈ ಶಬ್ದ ಕೇಳಿಸ್ಕೊಂಡಿದ ತಕ್ಷಣ ಎಲ್ಲಾ ಪಕ್ಷಿಗಳು ಒಂದ್ ಕಡೆ ಹೋಗಿ ಬಚ್ಚಿಟ್ಕೋತವೆ. ಮೋಂಟು ಮಾತ್ರ ಪಾಪ ಬಚ್ಚಿಟ್ಕೊಳಕ್ಕೆ ಆಗಿಲ್ಲ.
ಹೇಗ್ ಧೈರ್ಯ ಬಂತು ನಿನಗೆ ಇಲ್ಲಿಗ್ ಬರಕ್ಕೆ?
ಅರೆ, ಯಾರು ಸರ್ ನೀವು? ನಾನು ಮತ್ತೆ ನನಗೆ ಕಣ್ ಕಾಣಲ್ಲ ಸಾರ್, ಅದಕ್ಕೆ ಇಲ್ಲಿ ಬಂದ್ಬಿಟ್ಟೆ ನಾನು. ನನ್ನ ಮದುವೆ ಆಗಬೇಕಿತ್ತು, ಆಗಲೇ ನನ್ನ ದೂರದಪ್ಪ ಬಂದ. ಅಪ್ಪ ಅಲ್ಲಿಗೆ ಬಂದು ಅಮ್ಮ ನನ್ನ ಕೊಂದಾಕ್ದ. ನಾನು ದೂರದ ಅಮ್ಮನ ವರ್ಷಾಂತಿಕದ ಕಾರ್ಯ ಇದೆಯಲ್ಲ, ಅದಕ್ಕೆ ಹೋಗ್ತಿದ್ದೆ. ಆದರೆ ದಾರಿ ತಪ್ಪಿ ಇಲ್ಲಿಗೆ ಬಂದ್ಬಿಟ್ಟೆ.
ಏನು, ನಿನ್ನ ದೂರದಪ್ಪ ನಿನ್ನ ದೂರದಮ್ಮನ್ನ ಕೊಂದ? ಅದ್ರ ಮೇಲೆ ನೀನ್ ಕಣ್ಕಾಣಲ್ವಾ?
ಹಾಂ, ಕೊಂದ್ಬಿಟ್ಟ. ಮತ್ತೆ ನಾನಂತೂ ಈಗ ನನ್ನನ್ನು ಯಾರಾದರೂ ಕೊಂದು ನನ್ನ ಅಮ್ಮನ ಹತ್ರ ಕಳಿಸಿದ್ರೆ ಒಳ್ಳೇದಿತ್ತು.
ಹಂಗಂತೇಳಿ ಪಾಪ ಕೋತಿ ಕೂಡ ಅಳಕ್ ಶುರು ಮಾಡ್ತಾನೆ. ಕೋತಿ ಅಳೋದನ್ನ ನೋಡಿ ರಾಕ್ಷಸನು ಕೂಡ ಅಳಕ್ಕೆ ಶುರು ಮಾಡ್ತಾನೆ.
ನಾನು ರಾಕ್ಷಸ ಹೌದು, ಆದ್ರೆ ಒಬ್ಬ ಕಣ್ಣು ಕಾಣದಿರೋ ಮಂಗನ್ನ ಕೊಲ್ಲುವಷ್ಟು ಕಟುಕ ಅಲ್ಲ. ಹೋಗು, ಹೋಗಿಲ್ಲಿಂದ ನೀನು.
ಸರಿ, ನೀನು ನನ್ನನ್ನು ಇಲ್ಲಿಂದ ಕರ್ಕೊಂಡೋಗ್ತೀಯಾ? ಸರಿಯಾದ ದಾರಿ ತೋರಿಸ್ತೀಯಾ?
ಹಂಗಂತ ಹೇಳಿ ಆ ಕೋತಿಯನ್ನು ಅವನ ಮೇಲೆ ಎತ್ತಿ ಕೂರ್ಸ್ಕೊಂಡು ತೋಟದ ಆಚೆ ಕರ್ಕೊಂಡ್ ಬಂದು ಬಿಟ್ಬಿಡ್ತಾನೆ. ಅವನ ಹಿಂದ್ಗಡೆನೆ ಆ ಮೂರು ಪಕ್ಷಿಗಳು ಕೂಡ ಆಚೆ ಬಂದ್ಬಿಡ್ತಾರೆ. ಆಮೇಲೆ ಎಲ್ಲರಿಗೂ ನೆಮ್ಮದಿ ಫೀಲ್ ಆಗತ್ತೆ. ಅರೇ ವಾ ಮೋಂಟು ಕೋತಿ, ನೀನು ನಿನ್ನ ಬುದ್ಧಿಯನ್ನು ಉಪಯೋಗಿಸಿ ಇಷ್ಟು ದೊಡ್ಡ ರಾಕ್ಷಸನನ್ನು ಮುಟ್ಟಾಳ್ನಾಗಿ ಮಾಡ್ಬಿಟ್ಟೆ. <laughs>
ನಿಮಗೆ ಕಾಮಿಡಿನಾ? ಇನ್ 2 ಮಿನಿಟು ಆ ರಾಕ್ಷಸನ ಜೊತೆ ಇದ್ದಿದ್ರೆ ನಾನು ಸುಸ್ಸು ಮಾಡ್ಕೊಳ್ತಾ ಇದ್ದೆ.
ಅದು ಹೇಳಿದ ಮಾತನ್ನು ಕೇಳಿ ಎಲ್ಲರೂ ಜೋರಾಗಿ ನಗಕ್ ಶುರು ಮಾಡ್ತಾರೆ. <laughs> ಸಾಯಂಕಾಲ ಆಗಿದ ತಕ್ಷಣ ಮತ್ತೆ ಅವರೆಲ್ಲರಿಗೂ ಹಸುವಾಗತ್ತೆ. ಆಗ ಲಾಲಿ ಪಕ್ಷಿ ಹೇಳುತ್ತೆ, ಇಲ್ಲಿ ಹಸುವಿನಿಂದ ಸಾಯಕ್ಕಿಂತ ಆ ತೋಟಕ್ಕೆ ಹೋಗಿ ನಾವು ಆ ರಾಕ್ಷಸನ್ಗೆ ಗೊತ್ತಿಲ್ದೆ ಅಲ್ಲಿ ಆ ತೋಟದಲ್ಲಿರುವ ಹಣ್ಣುಗಳನ್ನು ತಿನ್ಬೋದಲ್ವಾ?
ಹೇಳೋ, ಏನ್ ನಿನ್ ಪ್ಲ್ಯಾನು? ನಿನಗೇನಾದರೂ ಐಡಿಯಾ ಇದೆಯಾ?
ಆ ಪಕ್ಷಿ ಹೇಳುವ ಮಾತನ್ನು ಫಸ್ಟ್ ನಾವು ಕೇಳ್ಬೇಕು, ಅದರ ಪ್ರಕಾರ ನಾವು ಪ್ಲಾನ್ ಮಾಡ್ಬೇಕು. ಆ ರಾಕ್ಷಸ ಎಲ್ಲಿದ್ದಾನೆ, ಏನ್ ಮಾಡ್ತಾನೆ, ಯಾವಾಗ ನಿದ್ದೆ ಮಾಡ್ತಾನೆ ಅಂತ ತಿಳ್ಕೊಂಡು ಆ ಸಮಯದಲ್ಲಿ ಪಕ್ಷಿ ಹತ್ರ ಹೋಗಿ ಮಾತಾಡ್ಬೇಕು.
ಸರಿ, ಬದುಕಕ್ಕೆ ಇದನ್ನು ಮಾಡೋಣ.
ಇವಾಗ ಅವ್ರು ಎಲ್ಲಾರೂ ಸೇರ್ಕೊಂಡು ಮತ್ತೆ ಆ ತೋಟದೊಳಗಡೆ ಹೋಗ್ತಾರೆ.
ಆಗ ಅವ್ನ್ ನೋಡ್ತಾನೆ, ಆ ಪಕ್ಷಿಗೆ ಅವನು ಹಣ್ಣನ್ನು ತಿನ್ನಿಸ್ತಿರ್ತಾನೆ. ನನಗೆ ಬೇಡ, ನನ್ನನ್ನ ಬಿಟ್ಬಿಡು. ನೀನ್ ನನ್ನ ಯಾವಾಗಿಲ್ಲಿಂದ ಕಳಿಸ್ತೀಯಾ ಹೇಳು.
ನಾನೀ ಕಾಡಿಗೆ ಬಂದಾಗ ನನಗೆ ಹೆದರಿಕೆ ಇತ್ತು, ನನಕ್ಕಿಂತ ದೊಡ್ಡ ಪ್ರಾಣಿ ಏನಾದ್ರೂ ನಾನು ಹೊಡೆದು ಸಾಯಿಸಿದ್ರೆ ಅಂತ. ಅದಕ್ಕೆ ನನ್ನ ಜೀವನ ನಿನ್ನೊಳಗಿಟ್ಟಿದ್ದೀನೀಗ. ನನ್ನ ಮೇಲೆ ಯಾರಾದ್ರೂ ಅಟ್ಯಾಕ್ ಮಾಡಿದ್ರು ಕೂಡ ಕೊಲ್ಲಕ್ಕಾಗಲ್ಲ. ಆದ್ರೆ ನಿನ್ನನ್ನು ಯಾರಾದ್ರೂ ಕೊಂದ್ರೆ ನಾನು ಸತ್ತೋಗ್ತೀನಿ. ಅದಕ್ಕೆ ನಾನು ನಿನ್ನನ್ನ ಯಾವಾಗ್ಲೂ ಬಿಡಕ್ಕಾಗಲ್ಲ ಇನ್ನು.
ಕೇಳಿದ್ರ ನೀವು?
ಹಾ, ನನಗೀಗ ಅರ್ಥ ಆಗ್ತಾ ಇದೆ ಈ ಪಕ್ಷಿಯನ್ನು ಇವನ್ ಯಾಕಿಲ್ ಬಂಧಿಸಿದಾನೆ ಅಂತಂದ್ರೆ ಈ ಪಕ್ಷಿಯೊಳಗಡೆ ಇವನ ಪ್ರಾಣವನ್ನು ಇಟ್ಟಿದ್ದಾನೆ. ಈಗ ಅವರೆಲ್ಲರೂ ಸೇರಿ ಒಂದು ಪ್ಲಾನ್ ಮಾಡ್ತಾರೆ. ಅವನು ನಿದ್ದೆ ಮಾಡಿದ ನಂತರ ಅವರು ಆ ಪಿಂಕಿ ಪಕ್ಷಿ ಹತ್ರ ಹೋಗ್ತಾರೆ. ಅದನ್ನ ಬಿಡುಗಡೆ ಮಾಡಿ ಅದಕ್ಕೆ ಅರ್ಥ ಆಗೋ ತರ ಒಂದ್ ವಿಷಯವನ್ನು ಹೇಳ್ತಾರೆ. ತುಂಬಾ ಹೊತ್ತಾದ್ಮೇಲೆ ಎದ್ದಿದ ತಕ್ಷಣ ಅವನ ಮುಂದ್ಗಡೆ ಆ ಮೂರು ಪಕ್ಷಿಗಳನ್ನು ಅವನು ನೋಡ್ತಾನೆ.
ಅರೆ ವಾ, ಮೂರು ಮೂರು ಹಕ್ಕಿಗಳು, ಹೊಟ್ಟೆ ತುಂಬ ಇವತ್ತು ಊಟ ಮಾಡ್ತೀನಿ.
ನಾವು ನಿನ್ನ ಡಿನ್ನರ್ ಆಗೋಕ್ಕಿಂತ ಮುಂಚೆ ಒಂದ್ಸಲ ನೀನು ಹಿಂದ್ಗಡೆ ನೋಡು. ಅದನ್ನ ಕೇಳಿಸ್ಕೊಂಡವನ್ ತಕ್ಷಣ ಹಿಂದ್ಗಡೆ ತಿರುಗಿ ನೋಡ್ತಾನೆ. ನೋಡಿ ಅವ್ನ್ ತುಂಬಾ ಶಾಕ್ ಆಗ್ತಾನೆ. ಕೆಳಗಡೆ ಬೆಂಕಿ ಹುರಿತಾ ಇರುತ್ತೆ. ಆ ಬೆಂಕಿಯ ಮೇಲೆ ಮೋಂಟು ಆ ಪಕ್ಷಿಯನ್ನು ಕೈಲಿಡ್ಕೊಂಡ್ ನಿಂತಿರ್ತಾನೆ. ಪಿಂಕಿ ಪಕ್ಷಿ ಕರೆಕ್ಟಾಗ ಬೆಂಕಿಯ ಮೇಲೆ ಇರೋದನ್ನ ನೋಡಿ ಅವನು ಶಾಕ್ ಆಗ್ತಾನೆ.
ಅವಳನ್ನ ಬಿಟ್ಬಿಡು, ಬಿಟ್ಬಿಡು.
ನಮಗೆ ಗೊತ್ತು ನಿನ್ನ ಪ್ರಾಣ ಅದ್ರೊಳಗಡೆ ಇದೆ ಅಂತ. ಅದಕ್ಕೆ ಆ ಪಕ್ಷಿಯನ್ನು ಇವಾಗ ಸಾಯಿಸ್ಬೇಕನ್ಕೋತಾ ಇದೀವಿ.
ಇಲ್ಲ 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 ಇಲ್ಲ, ನೀವೇನು ಹೇಳ್ತೀರಿ ಅದನ್ನ ಮಾಡ್ತೀನಿ.
ಸರಿ ಆಯ್ತು, ಕೇಳು. ಮೊದಲು ನೀನು ಈ ಪಕ್ಷಿಯೊಳಗಡೆ ಇರುವ ನಿನ್ನ ಪ್ರಾಣವನ್ನು ಆಚೆ ತೆಗೆದು ಮರದ ಮೇಲೆ ಹಾಕು. ಯಾವಾಗ್ಲೂ ಈ ತೋಟದೊಳಗಡೆ ಮನುಷ್ಯರು ಬರ್ದೇ ಇರೋದಂಗೆ ನೀನು ನೋಡ್ಕೋಬೇಕು. ಈ ತೋಟಕ್ಕೆ ಪಕ್ಷಿ ಮತ್ತೆ ಜಂತುಗಳು ತಿನ್ನಕ್ಕೆ ಬಂದಾಗ ನೀನು ಅವ್ರನ್ನ ಏನೂ ಮಾಡಬಾರ್ದು. ನಿನಗೆ ಒಪ್ಪಿಗೆನಾ, ಇಲ್ಲ ಆ ಪಕ್ಷಿನ ಸಾಯಿಸ್ಲಾ?
ಇಲ್ಲ ಇಲ್ಲ, ನನಗೆ ಓಕೆ.
ಹಂಗಂತೇಳಿ ಅವನು ಆ ಪಕ್ಷಿಯೊಳಗಡೆ ಇರುವ ಅವನ ಪ್ರಾಣವನ್ನು ಎತ್ತಿ ಆ ಮರದ ಮೇಲೆ ಹಾಕ್ತಾನೆ. ಈಗ ಎಲ್ಲಾ ಪಕ್ಷಿಗಳು ಅಲ್ಲಿಗೆ ಬರ್ತವೆ. ಅವ್ರಿಗಿಷ್ಟವಾದ ಹಣ್ಣುಗಳನ್ನು ತಿಂತವೆ. ಆ ರಾಕ್ಷಸ ಆ ತೋಟಕ್ಕೆ ಈಗ ಒಂದು ರಕ್ಷಕನಾಗ್ತಾನೆ. ಆ ತೋಟಕ್ಕೆ ಕ್ರೂರವಾದ ಮನುಷ್ಯರು ಯಾರಾದ್ರೂ ಬಂದ್ರೆ ಅವ್ರನ್ನ ಭಯಪಡಿಸಿ ಅವ್ರನ್ನ ಅಲ್ಲಿಂದ ಕಳಿಸ್ಬಿಡ್ತಾ ಇದ್ದ.